ನಮಸ್ಕಾರ ಸರ್.
ನಿಮ್ಮ ಹೆಸರು ಮೇಡಮ್?
ನಿಸರ್ಗ.
ನಿಸರ್ಗ ಅಂತ.
ಹಾ.
ಓಕೆ, ಇದು ರೈತ ಸಂಜೀವಿನಿ ಮ್ಯಾನುಫ್ಯಾಕ್ಚರ್ ಮಾಡೋದು ಮೇನ್ ಆಗಿ ಇಲ್ಲೇ ಅಲ್ವಾ?
ಹಾ, ಹೌದು ಸರ್, ಇಲ್ಲೇ ಮಾಡೋದು.
ಓಕೆ, ಅದು ಮೇನ್ ಓನರ್ ಯಾರು ಅದಕ್ಕೆ?
ನಾವೇ ಓನರು ಸರ್.
ನೀವೇ ಓನರ್.
ಹ್ಮ್.
ಅಂದ್ರೆ ನಾನು ಇದು ಯೂಟ್ಯೂಬ್ ಅಲ್ಲಾಗ್ಲಿ ತುಂಬಾ ಕಡೆ ನಾನು ಕೇಳಿದೀನಿ, ಜಾಸ್ತಿ ಗೊಬ್ಬರ ಇದನ್ನೇ ಯೂಸ್ ಮಾಡ್ತಾ ಇದ್ದಾರೆ.
ಓಕೆ.
ಇವ್- ಇವಾಗ ಆಲ್ಮೋಸ್ಟ್ ಎಲ್ಲ ಎಲ್ಲಾ ಕಡೆನೂ ಇದನ್ನೇ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ.
ಹ್ಮ್.
ಯಾಕಂದ್ರೆ ತುಂಬಾ ಆರ್ಗಾನಿಕ್ ಆಗಿದೆ, ತುಂಬಾ ಚೆನ್ನಾಗಿದೆ ಅನ್ಕೊ ಬರ್ತಾ ಇದೆ.
ಹ್ಮ್.
ಸೊ ಕೆಲವ್ರಿಗೆ ಒಂದೊಂದು ಡೌಟ್ಸ್ ಇರುತ್ತೆ. ಸೊ ಇದು ನೀವೇ ಮ್ಯಾನುಫ್ಯಾಕ್ಚರ್ ನೀವೇ ಮಾಡ್ತಾ ಇರೋದಾ ಅಥವಾ ನೀವು ಬೇರೆ ಕಡೆಯಿಂದ ಎಲ್ಲಾದ್ರೂ ಇಂಪೋರ್ಟ್ ಮಾಡ್ತಾ ಮಾಡಿಸ್ತಿರೋದು ಮಾಡಿಸ್ತಿದ್ದೀರಾ ಅಂತ ತುಂಬಾ ಜನ ಡೌಟ್ಸ್ ಇದೆ ಇರುತ್ತೆ.
ಹ್ಮ್. ಓಕೆ
ಸೊ ಅಂಥವ್ರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತಿದ್ದೀರಾ?
ಸರ್, ಇಲ್ಲ, ಇದು ನಮ್ದು ಒಟ್ಟು ಲ್ಯಾಂಡ್ ಬಂದು ನಮ್ದು ಮೂರ ಎಕರೆ ಮೂರ್ ಎಕರೆಲಿ ನಾವು ಒಂದು ಫ್ಯಾಕ್ಟರಿ ಯೂನಿಟ್ ಮಾಡ್ಕೊಂಡಿದೀವಿ ನಾವು.
ಓಕೆ, ಕಿಕ್ಕೇರಿ, ಓಕೆ, ಮಂಡ್ಯ.
ಕಿಕ್ಕೇರಿ ಹತ್ರ ಇರೋದು ಇದು. ಕಿಕ್ಕೇರಿ, ಮಂಡ್ಯ ಡಿಸ್ಟಿಕ್ ಹತ್ರ ನಮ್ದು ಮೂರ್ ಎಕರೆ ಫ್ಲಾಟ್ ಇದು ಪ್ಲಾಂಟ್ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡ್ಕೊಂಡಿದೀವಿ. ನಮ್ದೇ ಪ್ರೊಡಕ್ಷನ್ ಇದೆ. ಯಾಕೆಂದ್ರೆ ನಾವೇ ಓನ್ ಮೆಟೀರಿಯಲ್ ನಾವೇ ಪರ್ಚೇಸ್ ಮಾಡ್ಕೊಂಡು ನಮ್ಗೆ ಪ್ರೊಡಕ್ಷನ್ ಏನೇನ್ ಬೇಕು ಮೆಟೀರಿಯಲ್ಸ್ ಅದೆಲ್ಲ ನಾವೇ ಓನ್ ಆಗಿ ತಗೊಂಡು ನಮ್ದೇ ಲಾಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ವಿಡಿಯೋನು ಇದೆ.
ಹ್ಞೂ, ತೋರಿಸಿ ಈಗ. ಕೈಯಲ್ಲಿ ಎತ್ತಿ ತೋರಿಸಿ.
ನಮ್ದು ಕಂಪ್ನಿ ವೆಬ್ಸೈಟ್ ಅಲ್ಲಿ ಹೋಗಿ ನೋಡಿದ್ರೆ ಬೇಕಾದ್ರೆ ನಮ್ದು ಮ್ಯಾನುಫ್ಯಾಕ್ಚರಿಂಗ್ ವಿಡಿಯೋನು ನೋಡ್ಬೋದು ಅವರು.
ಓಕೆ.
ನಿಮ್ದು ವೆಬ್ಸೈಟ್ ಕೂಡ ಇದೆಯಾ?
ಹಾ, ಇದೆ. K N L organic manures ಅಂತ ಅವರು ಸರ್ಚ್ ಮಾಡಿದ್ರೆ ಆ ನಿಮ್ಗೆ ವೆಬ್ಸೈಟ್ ಫೇಸ್ಬುಕ್ ಸಿಗತ್ತೆ, ಇನ್ಸ್ಟಾಗ್ರಾಮು ಸಿಗತ್ತೆ, ಮತ್ತೆ ನಮ್ದು ಗೂಗಲ್ ರಿವ್ಯೂ ಸಿಗತ್ತೆ ನಿಮ್ಗೆ.
okay. ಹ್ಮ್. ಓಕೆ.
ಯಾವ್ದು ಗೂಗಲ್ ವೆಬ್ಸೈಟ್ ಅಲ್ಲಿ ನಮ್ದು ಯಾವಾಗ ಲೈಸೆನ್ಸ್ ಆಗ್ಲಿ, ನಿಮ್ಗೆ ಕ್ಲಾರಿಫಿಕೇಶನ್ಸ್ ಆಗ್ಲಿ, ಏನೇ ಇದ್ರೂನು ನಮ್ ಕಾಂಟ್ಯಾಕ್ಟ್ಸ್ ನಂಬರ್ಸ್ ಎಲ್ಲ ಅದ್ರಲ್ಲಿ ನಿಮ್ಗೆ ಮೆನ್ಷನ್ ಆಗಿರುತ್ತೆ. ನಮ್ಮ ಫ್ಯಾಕ್ಟ್ರಿ ಲೊಕೇಶನ್ ಕೂಡ ಅದ್ರಲ್ಲೇ ಇರುತ್ತೆ. ಸೊ ಏನೇ ಕ್ಲಾರಿಫಿಕೇಶನ್ಸ್ ಇದ್ರೂನು ನಾವು ಅದ್ರಲ್ಲಿ ಡೌಟ್ ಕ್ಲಿಯರ್ ಮಾಡ್ಕೋಬಹುದು, ಇಲ್ಲ ನೇರವಾಗಿ ನಮ್ಗೆ ಕಾಲ್ ಮಾಡಿದ್ರು ನಾವು ಕ್ಲಾರಿಫೈ ಮಾಡ್ಕೊಡ್ತೀವಿ ಅವ್ರಿಗೆ. ಮತ್ತೆ ಇನ್ನೊಂದ್ ಏನಂತ ಅಂದ್ರೆ, ನನ್ಗೆ ರಿವ್ಯೂ ಅಲ್ಲಿ ಬರ್ಬೇಕಾದ್ರೆ ಕಸ್ಟಮರ್ಗಳು ಕೇಳಿದ್ದೇನಂತ ಅಂದ್ರೆ, ರೈತ ಸಂಜೀವಿನಿ ಗೊಬ್ಬರ ನಿಮ್ದೇನಾ, ನಿಮ್ ಕಂಪ್ನಿದೆ ಅಂತ ನಾವ್ ಹೇಗ್ ಐಡೆಂಟಿಫೈ ಮಾಡೋದು ಅಂತ ಸ್ವಲ್ಪ ಜನ ಕೇಳ್ತಾ ಇದ್ರು.
ಹ್ಮ್.
ಲೋಗೋ ಒಂದು ಕ್ಲಾರಿಫಿಕೇಶನ್ ಮಾಡ್ಕೋಬೇಕಾಗತ್ತೆ ಸರ್. ಮತ್ತೆ ಇಲ್ಲಿ ನಮ್ದು ಕಂಪ್ನಿದು ಇಲ್ಲಿ ಮ್ಯಾನುಫ್ಯಾಕ್ಚರ್ಡ್ ಅಂಡ್ ಮಾರ್ಕೆಟೆಡ್ ಬೈ ಅಂತ ಇದೆ ಇಲ್ಲಿ, ಓಕೆನಾ? ನಮ್ಮ ಯಾರೇ ಡೀಲರ್ಸ್ಗಳಾಗ್ಲಿ, ಯಾರೇ ಬೇರೆ ಅಂದ್ರೆ ಅಂಗಡಿಗಳಲ್ಲಿ ತಗೊಳ್ಳೋದಾಗ್ಬೋದು, ಅವರು ಎಲ್ಲಾದ್ರೂ ತಗೊಳ್ಳಿ, ಇದು K N L organic manures ಏನ ಕಂಪ್ನಿದು ಅಂತ ಅವರು ಮೆನ್ಷನ್ ಮಾಡ್ಕೋಬಹುದು. ಇಲ್ಲಿ ಅವ್ರಿಗೆ ಇದು ಲೋಗೋ ಒಂದು ಕ್ಲಾರಿಫಿಕೇಶನ್ ತಗೊಳ್ಳಿ.
Okay, logo.
ಹಾ, then ಅದು ಬಿಟ್ರೆ ಇನ್ನ ಇಲ್ಲಿ manufactured and marketed by K N L organic manures Kikkeri Mandya district ಅಂತ ಇರುತ್ತೆ. ನಮ್ದು ಫ್ಯಾಕ್ಟ್ರಿ ಬಂದು ಕಿಕ್ಕೇರಿ ಹತ್ರ ಇರೋದು, ಮಂಡ್ಯ ಡಿಸ್ಟಿಕ್. ಇದಿಷ್ಟು ಅವ್ರ ಕ್ಲಾರಿಫಿಕೇಶನ್ ತಗೊಂಡ್ರೆ ಇದು ನಮ್ದೇ ಕಂಪ್ನಿದು ಇರುತ್ತೆ ಸರ್.
ಓಕೆ, ಇದು ಕೆಲವ್ರಿಗೆ ಡೌಟ್ಸ್ ಇರುತ್ತೆ, ಆ ಇದು ಯಾವ ತರ ಬೆಳೆ ಬೆಳೆಯುತ್ತೆ, ಎಷ್ಟು ತಿಂಗಳೊಳಗಡೆ ಆಗುತ್ತೆ, ಆಮೇಲೆ ಕೆಲವೊಂದು ಆ ಇದು ಹಾಕೋದ್ರಿಂದ ಕೆಲವೊಂದು ರೋಗಗಳು ಬರೋದು ಬರಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಸೊ ಅದೆಲ್ಲ ಅವಾಯ್ಡ್ ಆಗುತ್ತಾ ಅಂತ ಕೆಲವು ಡೌಟ್ಸ್ ಇರುತ್ತೆ. ಆ ಸೊ ಇದು ನೀವು ಯಾ- ಅಂದ್ರೆ ಈಗ ಒಂದೆರಡು ರಿವ್ಯೂ ಸಿಗ್ಬೋದಾ ಇದು ಈ ಹಾಕಿ ಅಂದ್ರೆ ಈ ಗೊಬ್ಬರ ಹಾಕ್ದವ್ರಿಂದ?
ಹಾ ಸರ್, ಈಗ ನಿಮ್ಗೆ ಯಾವ್ದ ನಮ್ಮ ಕಸ್ಟಮರ್ಗಳು ಯೂಸ್ ಮಾಡಿ, ಈಗ ಗಣಸಿ ಹತ್ರ ಯೂಸ್ ಮಾಡಿದ್ದಾರೆ. ಮತ್ತೆ ನಾವು ಆಲ್ಮೋಸ್ಟ್ ಹಾಸನ್, Mysuru, Tumakuru, ಮತ್ತೆ ಶಿವಮೊಗ್ಗ ಸೈಡು, ಚಿತ್ರದುರ್ಗ ಸೈಡು, Davanagere ಆ ಕಡೆ ಸೈಡ್ ಎಲ್ಲ ಕೊಟ್ಟಿದ್ದೀವಿ.
Okay okay okay
ನಿಮ್ಗೆ ಶುಂಠಿ ಇನ್ನೂ ಇಟ್ಕೊಂಡಿದ್ದಾರೆ, ಶುಂಠಿ ಲಾಸ್ಟ್ ವರ್ಷ ಹಾಕಿ ಇನ್ನೂ ಇಟ್ಕೊಂಡಿರೋರು ಇದ್ದಾರೆ ನಮ್ಮ ಅರಸೀಕೆರೆ ಹತ್ರ ಒಬ್ರು ಕಸ್ಟಮರ್.
okay
ಅವ್ರದ್ದು ಒಂದು ರಿವ್ಯೂ ತೋರಿಸ್ಕೊಡ್ತೀನಿ, ಕಸ್ಟಮರ್ ಹತ್ರನೇ ಮಾತಾಡ್ಸಿ. ಇನ್ನೊಬ್ರು ಬಾಳೆ ಹಾಕಿದ್ದಾರೆ, ಮತ್ತೆ ಅಡಕೆನೂ ಹಾಕಿದ್ದಾರೆ ಸಪ್ರೇಟ್ ಆಗಿ, ಅವ್ರದನ್ನು ತೋರಿಸ್ಕೊಡ್ತೀನಿ ಬನ್ನಿ.
okay okay total ಎಷ್ಟು ಜಾಗದ ಎಷ್ಟು ಜಾಗದಲ್ಲಿ ಹಾಕಿದ್ದೀರಾ?
ಮೂರು ಎಕರೆಲಿ ಹಾಕಿದ್ದೀವಿ ಸರ್ ನಾವು.
ಮೂರು ಎಕರೆ ಹಾಕಿದ್ದೀರಾ.
ಇವಾಗ ಒಂದು ಒಂದೂವರೆ ಎಕರೆ ಅಷ್ಟು ಕೊಟ್ಬಿಟ್ಟಿದ್ದೀವಿ ಬೀಜಕ್ಕೆ.
ಓಕೆ
ಇನ್ನು ಪ ನಮ್ಮ ಜಮೀನು ಹತ್ರ ಇರೋರೇ ಪಕ್ಕದವ್ರು ಹಸಿ ತಗೊಂಡವ್ರೆ ಬೀಜ, ಬಿತ್ತನೆ ಬೀಜನ. ಇನ್ನು ನಾವೊಂದು ಎಕರೆಲ್ಲಿ ತಗೊಂಡಿದ್ದೀವಿ, ನಾವೊಂದು ನಲ್ವತ್ತು ಚೀಲ ಕಿತ್ತಿದ್ದೀವಿ ಶುಂಠಿನ ಹಾಕೋಕೆ.
ಓಕೆ.
ಮತ್ತೆ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಮತ್ತೆ ಹಾಕೋಕೆ. ಇನ್ನೂ ಒಂದೂವರೆ ಎಕರೆಯಲ್ಲಿ ಅಷ್ಟು ಶುಂಠಿ ಐತೆ ಸರ್.
ಹೌದಾ?
ಹ್ಞೂ,
ಆ, ಅಂದ್ರೆ ಎತ್ತಿಟ್ಟಿದ್ದೀರಾ ನೀವು?
ಎತ್ತಿಟ್ಟಿದ್ದೀವಿ ಬೀಜಕ್ಕೆಲ್ಲ ಮಾಡಿ ರೆಡಿ ಮಾಡಿ ತೋರಿಸ್ತೀವಿ.
ತೋರಿಸ್ತೀರಾ ಅದನ್ನ?
ಇನ್ನು ಮತ್ತೆ ನಮಗೆ ಈ ಸಾವಯವ ರೈತ ಸಂಜೀವಿನಿ ಗೊಬ್ಬರ ಹಾಕಕ್ಕೆ ಇಟ್ಕೊಂಡ್ಮೇಲೆ ಅಡಿಕೆ, ತೆಂಗು, ಶುಂಠಿ ಒಳಗಡೆ ಎಲ್ಲ ಥರದ್ದು ಗಿಡಗಳನ್ನ ನೆಟ್ಟಿದ್ದೀವಿ.
ಹ್ಮ್.
ತುಂಬ ನಮಗೆ ಜಾಸ್ತಿ ಫಲವತ್ತತೆ ಜಾಸ್ತಿ ಕೊಡ್ತೈತಿ ಈ ರೈತ ಸಂಜೀವಿನಿ ಗೊಬ್ಬರ.
ಓ, ತೆಂಗುಗೆಲ್ಲ ಅದೇ ನೀವು ಗೊಬ್ಬರ ಯೂಸ್ ಮಾಡ್ತಿರೋದಾ?
ತೆಂಗು ತೆಂಗು ತುಂಬ ಚೆನ್ನಾಗಿ ಫಸಲು ಕಚ್ಚುತ್ತೆ.
ಓಕೆ.
ಯಾವುದೇ ಒಂದು ಚುಕ್ಕಿ ರೋಗ ಆಗಲಿ, ಇಲ್ಲ ಇದು ಎಡಮಟ್ಟೆಯಲ್ಲಿ ಹಳದಿ ರೋಗ ಬರ್ತದೆ ನೋಡಿ, ಅದು ಸಹ ಕಾಯಿಲೆ ಹರಿದಿದೆ ಈ ಸಾವಯವ ರೈತ ಸಂಜೀವಿನಿ ಗೊಬ್ಬರ ಹಾಕಕ್ಕೆ ಹಿಡಿದ್ಮೇಲೆ.
ಹ್ಮ್. ಹೌದು.
ತುಂಬಾ ಚೆನ್ನಾಗಿ ಎಲ್ಲ ಗೊನೆಗಳು ಅರಳುವುದು ಉದ್ರೋದಾಗಲಿ ಅಥವಾ ಯಾವುದೇ ಒಂದಾಗಲಿ ಯಾವುದೂ ಇಲ್ಲ, ತುಂಬ ಚೆನ್ನಾಗಿ ಬರ್ತೈತೆ ಬೆಳೆ.
ಹೌದಾ? ಇದು ನೀವು ಅದೇ ಶುಂಠಿ ಎತ್ತ ತೆಗೆದಿದ್ದೀರಾ ಅಂತ ಹೇಳಿದ್ರೆ?
ಶುಂಠಿ ಸರ್ ಅಲ್ಲಿ ರೆಡಿ ಮಾಡಿ ಇಟ್ಟಿದ್ದೀವಿ, ಮುಂದೆ ಹಾಕೋಕೆ ಅದನ್ನು ತೋರಿಸ್ತೀನಿ ಸರ್.
ಹ್ಮ್ ಹ್ಮ್. ಸರಿ ಅಮ್ಮ, ಬನ್ನಿ. ಅದರಲ್ಲಿ ಒಂದು ಎರಡು ಮೂರ್ದು ತೋರಿಸಿ.
ಸರ್ ಈ ಥರ ಇರ್ತೈತಲ್ಲ ಸರ್, ಅದನ್ನು ನಾವು ಈ ಥರ ಮೂರು ನಾಲ್ಕು ಐದು ಕಣ್ಣುಗಳಿರಂಗೆ ಇದನ್ನೆಲ್ಲ ಈ ಥರ ಮುರಿದು ಔಷಧಿಗಳು ಹೆಜ್ಜಿ ಎಲ್ಲ ಫಿಲ್ಟ್ರ್ ಮಾಡಿ ಬೀಜ ಶುಂಠಿನ ಇದು ಚೀಲದೊಳಗಡೆ ಎಲ್ಲ ಹಾಕಿ ಔಷಧಿ ಹೆಜ್ಜಿ ರೆಡಿ ಮಾಡಿ.
ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ.
ಇದು
ಒಂದು ಕಟ್ ಮಾಡಿ ಹಾಗೆ. ಹ್ಞೂ ಓಕೆ.
ಇದು ಸರ್ ನಾಲ್ಕು ಮತ್ತು ಈ ಥರ ಆರುಗಳು ಕಣ್ಣುಗಳು ಇದ್ದರೆ ಚೆನ್ನಾಗಿ ನಮಗೆ ಹೊಡೆತಗಳು ಬರ್ತವೆ.
ಹ್ಞೂ ಹ್ಞೂ.
ಇದು ನಾವು ನೆಡಬೇಕಾದ್ರೆ ಸರು ಇದು ಒಂದು ಇದು ಸರ್ ಒಂದು ಗೇಣು ಗೇಣು ಡಿಫ್ರೆನ್ಸ್ ಇರ್ಬೇಕು ನಮಗೆ ಕುಗ್ತಾ ನೆಡಬೇಕಾದ್ರೆ.
ಓಕೆ. ಹ್ಞೂ
ನೆಟ್ಟು ನಾವು ತೀರಾ ಒಂದು ಸ್ವಲ್ಪ ದೂರ ಡಿಫ್ರೆನ್ಸು ದೂರ ಇರೋಂಗಿಲ್ಲ, ಇಲ್ಲ ಹತ್ರನೂ ಇರೋಂಗಿಲ್ಲ.
ಹ್ಞೂ.
ನಾವು ಒಂದು ಅಳತೆ ಪ್ರಮಾಣದಲ್ಲಿ ಎಲ್ಲನೂ ಕ್ಲೀನಾಗಿ ನೆಟ್ಕೊಂಡೋದ್ರೆ ನಮಗೆ ಫಲವತ್ತತೆ ಜಾಸ್ತಿ ಕೊಡ್ತತೆ ಭೂಮಿ.
ಓಕೆ. ಹ್ಞೂ ಹ್ಞೂ. ಓಕೆ.
ಮತ್ತು ನಾವು ಸಾವಯವ ರೈತ ಸಂಜೀವಿನಿ ಗೊಬ್ಬರ ಹಾಕಕ್ಕೆ ಇಟ್ಕೊಂಡ್ಮೇಲೆ ಎಲ್ಲ ಥರದ ಬೆಳೆಗಳು ಸಹ ಫಲವತ್ತೆಯಿಂದ ಜಾಸ್ತಿ ಕೊಡ್ತಾ ಇದೆ.
ಹ್ಞೂ ಹ್ಞೂ.
ಆದರೆ ಇವಾಗ ನಾವು ಮನೆ ಹತ್ರ ನರ್ಸರಿ ಹೂವಿನ ಗಿಡಗಳು ಹಾಕೊಂಡಿದ್ದೀವಿ, ಅವಕ್ಕೂ ಅಷ್ಟೇ, ಅವಕ್ಕೂ ತುಂಬಾ ಒಂದು ಸ್ವಲ್ಪ ಸ್ವಲ್ಪ ಹಂತ ಹಂತವಾಗಿ ಕುಟ್ಕೊಂಡು ಹೋದರೆ ಗಿಡಗಳು ಸಹ ತುಂಬ ಚೆನ್ನಾಗಿ ಹೂಗಳನ್ನ ಕೊಡ್ತವೆ.
ಓಕೆ. ಹ್ಞೂ. ನಿಮಗೆ ಯಾರು ಇದು ಇದೇ ಗೊಬ್ಬರ ಹಾಕಿ ಚೆನ್ನಾಗಿ ಅಂತ ಯಾವ್ದು?
ನಾವು ಎಲ್ಲ ಥರದ್ದು ಗೊಬ್ಬರಗಳು ಹಾಕಿ ನೋಡಿದ್ವಿ.
ಓಕೆ.
ಆದರೆ ಯಾವ ಥರದ್ದು ಗೊಬ್ಬರ ನಮಗೆ ಇಷ್ಟು ಇಳುವರಿ ಕೊಟ್ಟಿರಲಿಲ್ಲ, ಇಷ್ಟು ಫಲವತ್ತಾದ ಶುಂಠಿನೂ ಬಿದ್ದಿರಲಿಲ್ಲ.
ಹ್ಮ್
ಇದು ಇದು ಸಾವಯವ ರೈತ ಸಂಜೀವಿನಿ ಗೊಬ್ಬರ ಹಾಕಕ್ಕೆ ಇಟ್ಕೊಂಡ್ಮೇಲೆ ಯಾರ ಕಡೆಯಿಂದನೂ ಗೊತ್ತಾಗಿ ಇದು ಹಾಕಕ್ಕೆ ಇಟ್ಕೊಂಡ್ಮೇಲೆ ನಮಗೆ ಭೂಮಿನೂ ಯಾವುದು ಇದಾಗ್ತಾ ಇಲ್ಲ.
ಹ್ಮ್
ಚುಕ್ಕಿ ರೋಗ, ಒಂದು ಹಳದಿ ರೋಗ ಆಗಲಿ, ಶುಂಠಿ ಗರೀಲಿ ಯಾವುದೂ ಒಂದಿಲ್ಲ. ಇಳುವರಿ ಚೆನ್ನಾಗಿ ಬರ್ತಾಯಿದೆ ಸರ್, ತುಂಬ ಚೆನ್ನಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಿ ಬರ್ತೈತೆ.
ತುಂಬಾ ಚೆನ್ನಾಗಿ ಬರ್ತದೆ ಆ ಗೊಬ್ಬರ ಯೂಸ್ ಮಾಡಿದ್ಮೇಲೆ. ಓಕೆ.
ಅಲ್ಲೇ ಒಂದು ಮೂರು ನಾಲ್ಕು ವರ್ಷದಿಂದ ನಾವು ಇದನ್ನು ನಾವು ಸಾವಯವ ರೈತ ಸಂಜೀವಿನಿ ಗೊಬ್ಬರನ ಉಪಯೋಗಿಸ್ತಾ ಇದ್ದೀವಿ.
ಹ್ಮ್ ಓಕೆ.
ತುಂಬ ಚೆನ್ನಾಗಿ ಜಮೀನುಗಳಲ್ಲಿ ಸಹ ಯಾವುದೇ ಒಂಥರ ಮಣ್ಣು ಹಾಳಾಗೋದಿಲ್ಲ.
ಹ್ಮ್
ತುಂಬ ನಾವು ಈ ಸಲ ಬೆಳೆ ಮಾಡಿದರೂ ಸಹ ಮುಂದಿನ ಬೆಳೆಗೆ ಅಷ್ಟೇ ಫಲವತ್ತಾದ ಅಂತ ಬೆಳೆಗಳು ಚೆನ್ನಾಗಿ ಬರ್ತವೆ.
ಈಗ ಮುಂದೆ ಅಂದ್ರೆ ಈಗ ಒಬ್ರು ರೈತರು ತಗೋಬೇಕು, ಗೊಬ್ಬರ ತಗೋಬೇಕು ಅಂದ್ರೆ ನೂರ್ ಸಲ ಯೋಚನೆ ಮಾಡ್ತಾರೆ.
ಹೌದು.
ಅವ್ರಿಗೇನ್ ಒಂದು ಏನ್ ಸಜೆಷನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರಿಗೆ ಏನು ಅಂದರೆ ಸರ್, ನಾವು ಈ ಥರ ನಾಲ್ಕು ವರ್ಷದಿಂದ ನಾವು ಮಾಡ್ಕೊಂಡು ಹೋಗ್ತಾ ಇದೀವಲ್ವಾ, ಇದನ್ನ ಸರ್ ಅವ್ರು ಬಂದು ನಾವು ತುಂಬ ಜನಕ್ಕೆ ಹೇಳ್ತಾ ಇದೀವಿ, ಅಕ್ಕಪಕ್ಕದವ್ರಿಗೆಲ್ಲರಿಗೂ, ಅಕ್ಕಪಕ್ಕದ ಜಮೀನವ್ರಿಗೆಲ್ಲರಿಗೂ.
ಹ್ಮ್ ಹ್ಮ್
ಬಂದವರು ನಮ್ಮ ಜಮೀನನ್ನ ನೋಡ್ಕೊಂಡು ಎಲ್ಲ ಹೋಗ್ತಾ ಇದ್ದಾರೆ.
ಹ್ಮ್
ನಾವು ಇನ್ನು ಮುಂದಿನ ಸಲ ಇದನ್ನೇ ನಾವು ಸಾವಯವ ರೈತ ಸಂಜೀವಿನಿ ಗೊಬ್ಬರನ ನಾವು ಬಳಸ್ತೀವಿ ಅಂತ ಎಲ್ಲ ಕಡೆಗೂ ನಾವು ಇದನ್ನೇ ಬಳಸೋಕ್ಕೆ ಹೇಳೋಣ ಅಂತ ಅವರು ಎಲ್ಲರೂ ಬಂದು ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ ಸರ್, ನಮ್ಮ ಜಮೀನ್ ಹತ್ರ ಬಂದು.
ಹ್ಮ್ ಓಕೆ.
ಹ್ಞೂ.
ನಮಸ್ತೆ ಸರ್.
ನಿಮ್ಮ ಹೆಸ್ರಮ್ಮ?
ರತ್ನಮ್ಮ.
ಹೌದಾ? ಎಷ್ಟು ವರ್ಷದಿಂದ ವ್ಯವಸಾಯ ಮಾಡ್ತಾ ಇದ್ದೀರಮ್ಮ?
ಇದು ನಾವು ಎರಡು ಮೂರು ವರ್ಷದಿಂದ ಬಾಳೆ ಬೆಳೀತಾ ಇದ್ದೀವಿ.
ಹಾ.
ಇವು ಈ ಬೆಳೆ ಹಾಕಿ ಬಾಳೆ ಹಾಕಿ ಒಂಬತ್ತು ಹತ್ತು ತಿಂಗಳಾಗಿದೆ.
ಹೌದಾ?
ಹೌದಾ ಸರ್.
ಓಕೆ. ನೀವು ಯಾವ ಗೊಬ್ಬರ ಯೂಸ್ ಮಾಡ್ತಾ ಇರೋದು?
ನಾವು ರೈತ ಸಂಜೀವಿನಿ ಗೊಬ್ಬರ, ಸಾವಯವ ಗೊಬ್ಬರ ಉಪಯೋಗಿಸ್ತಾ ಇದ್ದೀವಿ.
ಹೌದಾ?
ಹಾಂ,
ಗೊಬ್ಬರ ಅಂದ್ರೆ ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಾ?
ನಾವು ಅಲ್ಲೇ ಮೂರು ನಾಲ್ಕು ವರ್ಷದಿಂದ ಹಾಕ್ತಾ ಇದ್ವಿ ಸರ್.
ಯೂಸ್ ಮಾಡ್ತಾ ಇದ್ದೀರಾ ಮೂರ್ ನಾಲ್ಕು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಾ.
ಇದು ನಮಗೆ ತುಂಬ ಒಳ್ಳೇದಾಗಿದೆ, ನಾವು ಅದನ್ನು ಉಪಯೋಗಿಸ್ತಾ ಇದ್ವಿ.
ಓಕೆ. ಹಾಂ.
ಆ, ಮತ್ತೆ ತೆಂಗುಗೂ ಹಾಕ್ತೀವಿ ನಾವು.
ಓಕೆ.
ಬಾಳೆ ಬೇಕಾದ್ರೆ ಈಗ ಹತ್ತು ತಿಂಗಳಾಗಿದೆ, ಗೊನೆ ಹೊರಟಿದೆ, ಬನ್ನಿ ತೋರಿಸ್ತೀನಿ.
ಹ್ಮ್. ಓಕೆ.
ಬನ್ನಿ ಸರ್ ತೋರಿಸ್ತೀನಿ. ನೋಡಿ, ಇದು ಈ ಥರ ಎರಡು ಮೂರು ಬಾಳೆ ಗೊನೆ ಹೊರಟಿದೆ.
ಹ್ಮ್.
ಆ, ನೋಡಿ ಸರ್, ಈ ಥರ ನಾವು ರೈತ ಸಂಜೀವಿನಿ ಗೊಬ್ಬರನೇ ಉಪಯೋಗಿಸ್ತಾ ಇರೋದು. ಮೂರ್ನಾಲ್ಕು ವರ್ಷ ಆಯಿತು ನಾವು ಅದನ್ನು ಹಾಕಕ್ಕೆ ಹಿಡಿದು.
ಓಕೆ. ಅಂದ್ರೆ ಮೊದಲು ಅಂದ್ರೆ ಮೊದಲು ಹಾಕೋ ಗೊಬ್ಬರಕ್ಕಿಂತ ತುಂಬಾ ಚೆನ್ನಾಗಿ ಇದಾಗ್ತದೆ.
ಈ ಥರ. ಹ್ಞೂ, ತುಂಬ ಚೆನ್ನಾಗಿದೆ ಸರ್.
ಓಕೆ. ನಾಲ್ಕು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಾ ನೀವು?
ನಾಲ್ಕು ವರ್ಷ ಆಯಿತು ಸರ್ ನಾವು ಹಾಕಕ್ಕೆ ಹಿಡಿದು. ನೋಡಿ, ಈ ಥರ ಗೊನೆ ಬಂದಿದೆ. ಹತ್ತು ತಿಂಗಳಾಯ್ತು ಹಾಕಿ. ಒಂದು ಗೊನೆ ಈ ಥರ ಹೊರಟಿದೆ ಸರ್.